ಸರ್ಕಾರಿ ಸುತ್ತೋಲೆ ಇದ್ದರೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರದ ಪೂಜೆಗೆ ನಿರ್ಲಕ್ಷ್ಯ ತೋರುತ್ತಿರುವ ಘಟನೆ ಬೆಳಗಾವಿಯಲ್ಲಿ ಜರುಗಿದೆ. ಹೌದು, ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಹಲವೆಡೆ 75ನೇ ಗಣರಾಜ್ಯೋತ್ಸವದ ಅಂಗವಾಗಿ ಅಂಬೇಡ್ಕರ್ ಭಾವಚಿತ್ರ ಇಡದೆ ಧ್ವಜಾರೋಹಣ ಮಾಡುವ ಮೂಲಕ ಸಂವಿಧಾನ ಶಿಲ್ಪಿಗೆ ಅವಮಾನ ಮಾಡಲಾಗಿದೆ. ಈ ಸಂಬಂಧ ದಲಿತ ಸಂಘರ್ಷ ಸಮಿತಿಯವರು ಪ್ರಶ್ನೆ ಮಾಡಿದ ಮೇಲೆ ಹೊಸ ಭಾವಚಿತ್ರಕ್ಕೆ ಪೂಜೆ ಮಾಡಲಾಗಿದೆ. ಪ್ರತಿ ವರ್ಷವೂ ಇದೇ ರೀತಿ ಸಹಕಾರಿ ಸಂಘಗಳು ನಡೆದುಕೊಳ್ಳುತ್ತಿವೆ. ಕಾಗವಾಡ ತಾಲೂಕಿನ ಉಗಾರ್ ಬಿಕೆ ಗ್ರಾಮದಲ್ಲಿ ಘಟನೆ ಜರುಗಿದೆ. ಘಟನೆಯ ಸಂಬಂಧ ದಲಿತ ಸಂಘರ್ಷ ಸಮಿತಿಯ ಕಾಗವಾಡ ಸಂಚಾಲಕ ಸಚಿನ್ ಪೂಜಾರಿಯಿಂದ ಆಡಳಿತ ಮಂಡಳಿಗೆ ತರಾಟೆ ತೆಗೆದುಕೊಳ್ಳಲಾಗಿದೆ. ತರಾಟೆ ಹಿನ್ನೆಲೆಯಲ್ಲಿ ಹೊಸ ಭಾವಚಿತ್ರ ತಂದು ಆಡಳಿತ ಮಂಡಳಿ ಪೂಜೆ ನೆರವೇರಿಸಿದೆ. ಇನ್ನು ಘಟನೆ ನಡೆದರೂ ಕಣ್ಣು ಮುಚ್ಚಿ ಕುಳಿತ ತಾಲೂಕು ಆಡಳಿತದ ವಿರುದ್ಧ ದಲಿತ ಮುಖಂಡರು ಆಕ್ರೋಶ ಹೊರಹಾಕಿದ್ದಾರೆ.
ನಾವೊಂದ ಬಾಯ್ಕ್ ತಹಸೀಲ್ದಾರ್ ಮಾಡ್ರಲ್ಲ ಪೂಜಾ ಒಂದು ವಿಡಿಯೋ ಮಾಡಕ್ಕೆ ಅನ್ನೋದು ದುಃಖ ಐತಿ.
ಅವ್ರಿಗೆಲ್ಲ ಮಾಡ್ಕೊಂಡು ಬರ್ಲ ಹಂಗಾರ ಬಂದಾರ.
ನಮ್ಮವ್ರದ್ದು ಹೇಳ್ರಲ್ಲ, ಈಗ ಇಟ್ಟಿದಾರೆ ರೀ ಫೋಟೋ ಅವ್ರು.
ಚೇರ್ಮನ್ ಎಲ್ಲ ಸೇರ್ಲ ಚೇರ್ಮನ್ ಬಾರ.
ಈ ಪೂಜಾಗ ಎಷ್ಟು ಹೊತ್ತೈತ್ರಿ ಈಗ?
ಪೂಜಾ ಇದ ನಡ್ದೈತ್ರಿ.
ಈಗ ತಂದ್ರಿ ಅಲ್ಲಿ?
ಇಲ್ರಿ.
ಇದು ಈಗ ಮಾಡಿದಿರಿ?
ಅಲ್ಲಿ ಒಳಗೆ ಇದು ಮಾಡಿದ್ರಿ.
ಏನು ಮಾಡಿದಿರಿ?
ಫೋಟೋ ತಗೊಂಬಂದ.
ಅದೇ ರೀ, ಫೋಟೋ ಒಳಗಿಂದ ಫೋಟೋ ತೆಗೀರಿ. ಫೋಟೋ ಹೊಡ್ಕೊಂಡ್ರಿಲ್ಲ, ತೋರ್ಸ್ರಿ, ಫೋಟೋ ತೋರ್ಸ್ರಿ.
ಎಲ್ಲಿ ಒಳಗಿಂದಲ್ರಿ, ಇದ ಚಾಲು ರೀ.
ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಈಗ ಚಾಲು ಆಗೈತ್ರಿ.
ಇಲ್ರಿ.
ಧ್ವಜಾರೋ ಇಲ್ಲ, ಇದು ಮಾಡಿ ಧ್ವಜಾರೋಹಣ ಯಾವಾಗ ಮಾಡಿದಿರಿ? ಫ್ಲಾಗ್ ಹೋಸ್ಟಿಂಗ್ ಯಾವಾಗ ಮಾಡಿದಿರಿ? ಅಲ್ಲ, ಫ್ಲಾಗ್ ಹೋಸ್ಟಿಂಗ್ ಯಾವಾಗ ಮಾಡಿದಿರಿ? ಫ್ಲಾಗ್ ಹೋಸ್ಟಿಂಗ್ ಯಾವಾಗ ಮಾಡಿದಿರಿ ಹೇಳ್ರಿ.
ಸರ್ಕಾರದಿಂದ ಆದೇಶ ಬಂದ್ರೆ ನೀವು ಇದು ಮಾಡ್ಲಂದ್ರೆ ಹೆಂಗಂದ್ರೆ?
ಹೆಂಗೆ ಏನ್ರಿ ನೀವು?
ಇದೊಂದು ಸಲ.
ಅಲ್ಲ, ಫ್ಲಾಗ್ ಹೋಸ್ಟಿಂಗ್ ಆಗಿ ತಾಸು 2 ತಾಸಲ್ಲಿ ನೀವು ಅಂಬೇಡ್ಕರ್ ಫೋಟೋ ಪೂಜೆ ಮಾಡೋರು ಅಲ್ರಿ.
ಇಲ್ರಿ.
ಎಲ್ಲಿ ಬ್ಯಾಂಕ ಇದು ಓಪನ್ ಆಗಕ್ಕೆ ಕಾರಣ ಯಾರ? ಮತ್ತು ರೀ ಅದಕ್ಕೂ ನಿಯಮಬದ್ಧ ಏನ ಇರಂಗಿಲ್ಲನ್ರಿ? ಯಾರು ಮ್ಯಾನೇಜರ್ ಯಾರು ರೀ?
ನಾವೇ ಇದೀವ್ರಿ ಎಲ್ಲ. ಚೇರ್ಮನ್ ಭೀ ನಾವು ಇದೀವಿ ರೀ, ಮ್ಯಾನೇಜರ್ ಇದಾರು ಎಲ್ಲ, ನಮ್ಮ ಎಲ್ಲರೂ ಅಂತಮ್ರು ಇದಾರೆ ಎಲ್ಲರೂ. ನಾನು ಭಾಳ ಚರ್ಚೆ ಮಾಡ್ಬೇಡಿ.
ಚರ್ಚೆ ಹಂಗಲ್ರಿ, ಅವಮಾನ ಮಾಡತ್ತೀರಿ ನೀವು.
ಇಲ್ರಿ, ಇಲ್ರಿ, ಇಲ್ರಿ.
ಗುಲ್ಬರ್ಗದಾಗ ನೋಡಿದಿರೇನಿಲ್ಲ ಧಗದಾಗ
ಸರ್, ಅವಮಾನ ಆಗಂಗಿರ್ಲಿ ಅದ.
ಅವಮಾನ ಮಾಡತ್ತೀರಿ ನೀವು.
ಅವಮಾನ ಆಗಂಗಿರ್ಲಿ.
ಮತ್ತು ರೀ
ಅಂತ ಹೆಸರೆಲ್ಲ ಬರ್ಲಿ.
ಹ್ಞೂ
ಬ್ಯಾಂಕ್
ಏ ಕುಂಕುಮ ಅಲ್ರಿ, ಅದಲ್ರಿ, ಅದಕ್ಕೆ ಹೊಡಿಲ್ರಿ. ಬಾಬಾ ಸಾಹೇಬ್ರ ತಕ ಯಾವ್ದು ಕುಂಕುಮ ಹಚ್ಚಬೇಡ್ರಿ.
ಅಂದ್ರೆ ನಮ್ಮ ಹಿರಿಯರು ಹಿಡ್ಕೊಂಡ ನಾವೆಲ್ಲ ಬ್ರಿಟಿಷರು ಆ ಟೈಮ್ ಬಿಟ್ಟು ಹೋದಾಗ ಫಸ್ಟ್ ಚೇರ್ಮನ್ ನಮ್ಮ ಅಂಕಲ್ ಇದಾರೆ.
ಹಾಂ ರೀ.
ಮೂಲ ನಾಯಕರವ್ರಿಲ್ರಿ, ಒಂದು ಸ್ವಲ್ಪ ಏನೋ ಇದಾಗಿತ್ತು ಈಗ ಒಂದು 6 ತಿಂಗಳು.
ಇಷ್ಟು ವರ್ಷ ಅದ ಗಾಂಧೀಜಿ ಒಂದೇ ಮಾಡ್ಕೋತ ಬಂದಿರಿ ಆಂಬಲ್ರಿ.
ಏ ಇಲ್ರಿ, ಎಲ್ಲ ಮಾಡ್ಕೊತ ಬಂದಿವ್ರಿ. ಈಗ ಹೊಸ ಬ್ರಾಂಚ್ ಓಪನಿಂಗ್ ಐತೆಲ್ಲ ಮಾಡ್ತಿದ್ದೇವ್ರಿ ಸರ್.
ಹಾಂ ಹಾಂ, ಎಲ್ಲ ಫೋಟೋ ಇರ್ಬೇಕಲ್ಲಕ್ರಿ. ಒಂದು ಸಹಕಾರಿ ಇದೈತೆ ಅಂದ್ರೆ ಒಳಕ ಎಲ್ಲರನ್ನೂ ಸಮ ಇದ್ರೊಳಗೆ ನೋಡ್ಕೋಬೇಕ್ರಿ.
ಏನಂದ್ರೆ ಸರ್, ಈಗಾಗಲೇ ಗುಲ್ಬರ್ಗಾದಾಗ ಅಹಿತಕರ ಘಟನೆ ಆದದ್ದು ಇಡೀ ರಾಜ್ಯ ಎಲ್ಲ ಆ ಕಡೆ ನೋಡತಕ್ಕಂಥ ಒಂದು ವಿಷಯ ಆಗಿದೆ ಸರ್ ಇದು. ಅದ್ರ ಬದಲು ಈಗಾಗಲೇ ನಮ್ಗೆ karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಮಾನ್ಯ DG Sagar ಸಾಹೇಬ್ರ ಆದೇಶ ಮೇರೆಗೆ ಜಿಲ್ಲಾ ಕಮಿಟಿ ಚರ್ಚೆ ಮಾಡಿ, ನಾವು ತಾಲೂಕು ಕಮಿಟಿಯವರು ಸಹಿತ ಚರ್ಚೆ ಮಾಡಿ, ಅದ್ರ ಬದಲು ಒಂದು ಮುಂದಿನ ನಿರ್ಮಾಣದಾಗ ಆದೇಶ ಯಾವ ರೀತಿ ಕೊಡ್ತಾರೆ ಆ ರೀತಿ ಒಂದು ಹೋರಾಟ ಮಾಡಿ ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ಈ ರಾಜ್ಯದ ಮುಖ್ಯಮಂತ್ರಿಗೆ ಒಂದು ಮನವಿ ಕೊಡ್ತಕ್ಕಂಥ ಒಂದು ಪ್ರಯತ್ನ karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಮಾಡ್ತೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಈಗಿನ ಮಹಾತ್ಮರ ಫೋಟೋಗಳು ಹಿಂದಕ್ಕೆ ಅವರು ಮುಂದೆ ನಿಂತಿದ್ದಾರೆ ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅದ ಸರ್, ತಮಗೆ ಈಗ ನಾ ತಮಗೆ ಅದನ್ನ ಈಗ ಅದನ್ನ ಏನು ಹೇಳಿದೆನು,
ದಂಡಾಧಿಕಾರಿಗಳು ಈಗಾಗಲೇ ಗಾಂಧೀಜಿ ಅವರ ಒಂದು ಭಾವಚಿತ್ರ ಹಿಂದಕ್ಕೆ ಅವರು ಮುಂದೆ ನಿಂತು ಒಂದು ಫೋಟೋಗೆ ಪೋಸ್ ಮಾಡಿದಾರೆ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮಗೆ ಇದ ದುಃಖ ಸಂಗತಿ ಸರ್. ಈ ದೇಶಕ್ಕೆ ಸಂವಿಧಾನ ಕೊಟ್ಟು ಬಾಬಾ ಸಾಹೇಬ್ರ ಭಾವಚಿತ್ರಗಳು ಎಲ್ಲಿ ಮತ್ತು ಇವ್ರು ಎಲ್ಲಿ ನಿಲ್ಲತ್ತಾರು ಮತ್ತು ಯಾವ ಯಾವ ರೀತಿ ಅವ್ರು ಗೌರವ ತೋರ್ಸತ್ತಾರು, ನಮಗೇನು ಅರ್ಥ ಆಗೋತು. ಅದಕ್ಕೆ ಇದನ್ನು ನೇರವಾಗಿ ಇವತ್ತಿನ ದಿವಸ ತಹಶೀಲ್ದಾರ್ ಅವರಿಗೆ ನಾ ಹೇಳಕ್ಕೆ ಇಷ್ಟಪಡ್ತೇನೆ. ಎಲ್ಲರೇ ಈ ಗಣರಾಜ್ಯೋತ್ಸವದಾಗ ಬಾಬಾ ಸಾಹೇಬ್ರ ಫೋಟೋ ಎಲ್ಲಿ ಇಟ್ಟಿಲ್ಲ ಅವ್ರ ಮ್ಯಾಗ ಜರ ಕಾನೂನು ಪ್ರಕಾರ ಆಕ್ಷನ್ ತಹಶೀಲ್ದಾರ್ ಅವ್ರು ಮಾಡಲಿಲ್ಲ ಅಂದ್ರೆ ಮುಂದಿನ ದಿವಸ karnataka ದ ದಲಿತ ಸಂಘರ್ಷ ಸಮಿತಿ ಅವ್ರಿಗೆ ನಾವು ಏನಿದೆ ಅನ್ನೋದು 100% ತೋರ್ಸೇ ತೋರಿಸ್ತೇವೆ ಸರ್.
ಈಗ ದಂಡಾಧಿಕಾರಿಗಳು ಒಂದು ಇದು ಮಾಡ್ಯಾರ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ದಂಡಾಧಿಕಾರಿಯನ್ನ ಒಂದು
ಮತ್ತು ಮತ್ತೊಂದು ಸರ್, ತಮ್ಮ ಗಮನಕ್ಕೆ ತರ್ಬೇಕಂದ್ರೆ ಈಗ ನಾವು ಎಲ್ಲಿ ಫೋಟೋ ಇಟ್ಟಿಲ್ಲ ಅಂತ ಕೇಳಕ್ಕೆ ಹೋಗೋಣ, ನಮ್ಗೆ ಸರ್ಕ್ಯುಲರ್ ಬಂದಿಲ್ಲ ಅಂತ ಹೇಳ್ತಾರೆ ಅವ್ರು. ಡೈರೆಕ್ಟ್ ಬ್ಯಾಂಕ್ದಾಗ ಸರ್ಕ್ಯುಲರ್ ಯಾರು ಕಳಿಸ್ಬೇಕು ಇವ್ರಿಗೆ? ತಾಲೂಕು ದಂಡಾಧಿಕಾರಿ ಅವ್ರು ಕಳಿಸ್ಬೇಕಲ್ಲ. ಅದ ನಮಗೆ ವಿಚಿತ್ರ ಅನ್ಸೈತಿ. ತಾಲೂಕಾ ದಂಡಾಧಿಕಾರಿ ಅವ್ರು ಒಪ್ಕೋಬೇಕು, ನಾವು ಸರ್ಕ್ಯುಲರ್ ಕಳಿಸಿಲ್ಲ ಅಂತ ಹೇಳಿ ಒಪ್ಕೋಬೇಕು ಒಂದ, ಇಲ್ಲಾಂದ್ರೆ ಅವ್ರು ಸುಳ್ಳು ಹೇಳಿದ್ರೆ ಅವ್ರ ಮ್ಯಾಗ ಆಕ್ಷನ್ ತಗೋಬೇಕು ಒಂದ, ಎರಡು ಅವ್ರಿಗೆ ಆಪ್ಷನ್ಸ್ ಐತಿ ಸರ್. ಇದನ್ನು ಸಚಿನ್ ಪೂಜಾರಿ, ಕಾಗವಾಡ ತಾಲೂಕಾ DSS ಸಂಚಾಲಕರು ಸರ್.
ಈ ಸರ್, ಇವತ್ತು ಗಣರಾಜ್ಯೋತ್ಸವ ಸಾಕಷ್ಟು ಕಡೆ ಅಂಬೇಡ್ಕರ್ ಭಾವಚಿತ್ರ ಮರಿತಾ ಇದ್ದಾರೆ ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಾ? ಯಾಕಂದ್ರೆ ಸಾಕಷ್ಟು ಸಲ ಅದೇ ತಹಶೀಲ್ದಾರ್ಗೆ ಹೇಳಿದ್ರು ಕೂಡ ಯಾವುದೇ ಇನ್ನೂ ತನಕ ಕ್ರಮ ಆಗಿಲ್ಲ.
ಸರ, ಏನಾಗೈತಿ, ನಾ ಈ ವರ್ಷ ಗಣರಾಜ್ಯೋತ್ಸವದ ಅಷ್ಟರ ಹೋದ ವರ್ಷದ ಆಗಸ್ಟ್ 15 ಹಿಡ್ಕೊಂಡು ನಾ ಮಾತಾಡ್ತೇನೆ ಸರ್. ಮಡವಾಳ ಇರ್ತಕ್ಕಂಥ ಒಂದು ಗ್ರಾಮ PKPS ಒಳಗೆ ಇದೇ ರೀತಿ ಅವಮಾನ ಮಾಡಿರ್ತಾರೆ. ಪ್ಲಸ್ ಇವತ್ತು ಫಾರ್ ಎಕ್ಸಾಂಪಲ್ ಇವತ್ತು ಉಗಾರ್ BK ಒಳಗೆ ಎರಡು ಬ್ಯಾಂಕ್ ಒಳಗೆ ಬಾಬಾ ಸಾಹೇಬ್ರದ್ದು ಫೋಟೋ ಇಟ್ಟಿಲ್ಲ ಸರ್. ಸ್ವತಃ ನಾವು ಮುನ್ನೆತ್ತು ಹೋಗಿ ಅಲ್ಲಿ ಇರ್ತಕ್ಕಂಥ ಮಂಡಳಿ ಅವ್ರನ್ನಾಗಲಿ ಮತ್ತು ಬ್ಯಾಂಕ್ ಚೇರ್ಮನ್ರಾಗಲಿ ಕರೆಸಿ ನಾವು ಈಗ ನಾನೇ ಸ್ವತಃ ಈಗ ಪೂಜೆ ಮಾಡಿಸಿ ಬರತ್ತೇನೋ. ನನಗೇನು ವಿಚಿತ್ರ ಅನ್ಸೈತಿ, ತಾಲೂಕಾ ದಂಡಾಧಿಕಾರಿಗಳು ಇದನ್ನು ಗೊತ್ತಿದ್ದು ಮಾಡತ್ತಾರೋ ಏನು ಗೊತ್ತಿಲ್ಲದೆ ಮಾಡತ್ತಾರೋ ಅನ್ನೋ ಗೊತ್ತಿಲ್ಲ. ನಾನು ನೇರವಾಗಿ ದಂಡಾಧಿಕಾರಿಗಳು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೇನೆ ಸರ. ಇವತ್ತಿನ ದಿವಸ ಆದಂಥ ಘಟನಾ ಕುಲ್ಲಂಕುಷ ಪರಿಶೀಲನೆ ಮಾಡಿ ಇಮಿಡಿಯೇಟ್ಲಿ ಅವ್ರ ಮ್ಯಾಗ ನೋಟಿಸ್ ಕೊಡಬೇಕು ಮತ್ತು ಅವ್ರಿಗೆ ಆಕ್ಷನ್ ಮಾಡಬೇಕು. ಒಂದು ವೇಳೆ ಇದನ್ನು ತಾಲೂಕಾ ದಂಡಾಧಿಕಾರಿ ಮಾಡಲಿಲ್ಲ ಅಂದ್ರೆ ತಾಲೂಕಾ ದಂಡಾಧಿಕಾರಿ ಅವ್ರು ರಾಜೀನಾಮೆ ಕೊಡಬೇಕಾಗ್ತೈತಿ ಮತ್ತು ಅವ್ರ ವಿರುದ್ಧ karnataka ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾವು ಹೋರಾಟ ಮಾಡಬೇಕಾಗ್ತೈತಿ. ಈ ಥರ ಎರಡನೇ ಮಾತಿಲ್ಲ ಸರ್. ಯಾಕೆ ಈ ಮಾತು ಹೇಳತ್ತೀನಿ ಅಂದ್ರೆ, ಇವತ್ತಿನ ದಿವಸ ನಾ ಇಲ್ಲಿ ನಿಂತು ಮಾತಾಡೋಕೆ ನನಗೆ ಹಕ್ಕು ಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆಲ್ಲರ ಅವಮಾನ ಆಯ್ತಂದ್ರೆ ಅವ್ರು ತಹಶೀಲ್ದಾರ್ ಇರಲಿ ಯಾರೇ ಇರಲಿ, ಈ ದೇಶದ ಸಂವಿಧಾನ ಒಳಗೆ ಕೆಲಸ ಮಾಡ್ಬೇಕೈತಿ. ಆ ಸಂವಿಧಾನ ಏನು ಅನ್ನೋದು ಅವ್ರಿಗೆ ಗುರುತೈತಿ, ನಾ ಕಲಿಸ್ಕೊಡ್ಬೇಕಾಗಿಲ್ಲ. ಮತ್ತು ಮುಂದಿನ ದಿನಮಾನದಾಗ ಅವ್ರು ತಪ್ಪಿರೋದನ್ನ ನಾವು ಕಲಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡೇ.